ಧಾರ್ಮಿಕ ನಾಯಕರೊಂದಿಗೆ ಯೆರುಸಲೇಮಿನಲ್ಲಿ ಸಂಘರ್ಷ. ಯೇಸುಸ್ವಾಮಿ ಗಲಿಲಾಯ, ಸೀದೋನ್, ತೂರ್ ಪಟ್ಟಣಗಳಲ್ಲಿ ಸೇವೆ ಮಾಡುತ್ತಿರುವಾಗ ಫರಿಸಾಯರು ಮತ್ತು ಶಾಸ್ತ್ರಿಗಳು ಅನೇಕ ಭಿನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವವರಾಗಿದ್ದರು. ಅದೇ ರೀತಿಯಲ್ಲಿ ಯೇಸುಸ್ವಾಮಿ ತನ್ನ ಮರಣದ ಕಾಲ ಸಮೀಪವಾಗುತ್ತಿದ್ದಂತೆ ಯೆರೂಸಲೇಮಿಗೆ ಬಂದಾಗ ಅಲ್ಲಿಯೂ ಸಹ ಮಹಾಯಾಜಕರು, ಶಾಸ್ತ್ರಿಗಳು ಕ್ರಿಸ್ತನ ಜೊತೆಯಲ್ಲಿ ಸಂಘರ್ಷ ಮಾಡುವವರಾಗಿದ್ದಾರೆ. ಅದೇನೆಂದರೆ, ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಒಂದರಿಂದ ಹನ್ನೊಂದರ ತನಕ ನಾವು ಓದುವುದಾದರೆ, ಹಳೆಯ ಒಡಂಬಡಿಕೆಯಲ್ಲಿ ಜಕರಾಯನ ಪ್ರವಾದನೆ ಒಂಬತ್ತನೇ ಅಧ್ಯಾಯ ಒಂಬತ್ತರಿಂದ ಹತ್ತರ ತನಕ ನಾವು ಓದುವುದಾದರೆ, ಇಲ್ಲಿ ತಿಳಿಸಲ್ಪಟ್ಟಿರುವ ಪ್ರವಾದನೆ ನೆರವೇರುವಂತೆ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ, ನಿಮ್ಮ ಎದುರಿಗಿರುವ ಪಕ್ಕದ ಹಳ್ಳಿಗೆ ಹೋಗಿ ಅಲ್ಲಿ ಕಟ್ಟಿಹಾಕಿರುವ, ಅದರಲ್ಲಿ ಯಾರೂ ಹತ್ತಿಲ್ಲದ ಕತ್ತೆ ಮರಿಯನ್ನ ಬಿಚ್ಚಿಕೊಂಡು ಬನ್ನಿರಿ. ಒಂದು ವೇಳೆ ಯಾರಾದರೂ ನಿಮ್ಮನ್ನ ಕೇಳಿದರೆ ಅದು ಕ್ರಿಸ್ತನಿಗೆ ಬೇಕು ಎಂದು ಹೇಳಿ ಎಂದು ಹೇಳಿದನು. ಕ್ರಿಸ್ತನು ಹೇಳಿದಂತೆ ಆ ಕತ್ತೆ ಮರಿಯನ್ನ ಶಿಷ್ಯರು ಬಿಚ್ಚಿಕೊಂಡು ಬಂದಾಗ ಯೇಸು ಸ್ವಾಮಿ ಆ ಕತ್ತೆ ಮರಿಯ ಮೇಲೆ ಏರಿದಾಗ ಜನರು ದಾರಿಯಲ್ಲಿ ಬಟ್ಟೆಗಳನ್ನ ಹಾಸಿದರು ಮತ್ತು ಮರದ ಕೊಂಬೆಯ ಚಿಗುರುಗಳನ್ನ ಹಾಸಿದರು. ಹೀಗೆ ಯೇಸು ಸ್ವಾಮಿ ಅರಸನಂತೆ ಯೆರೂಸಲೇಮಿಗೆ ಬರುವಾಗ ಜನರು ಆತನನ್ನ ನೋಡಿ, ಜಯ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ, ನಮ್ಮ ಪಿತೃವಾದ ದಾವೀದನ ರಾಜ್ಯವು ಬರುತ್ತದೆ, ಅದಕ್ಕೆ ಆಶೀರ್ವಾದ, ಮೇಲಿನ ಲೋಕಗಳಲ್ಲಿ ಜಯ ಎಂದು ಆರ್ಭಟಿಸಿದರು. ಇದನ್ನ ಸಹಿಸಿಕೊಳ್ಳಲಾಗದಂತ ಫರಿಸಾಯರು, ಬೋಧಕನೇ, ನಿಮ್ಮ ಶಿಷ್ಯರನ್ನ ಗದರಿಸು ಎಂದು ಹೇಳುವವರಾಗಿದ್ದಾರೆ. ಹಾಗಾದರೆ ಇಲ್ಲಿ ಯೇಸು ಸ್ವಾಮಿ ಯಾಕೆ ಕತ್ತೆ ಮರಿಯ ಮೇಲೆ ಏರಿ ಬರುವವನಾಗಿದ್ದಾನೆ ಎಂದರೆ, ಮೊದಲನೇದಾಗಿ ಹಳೆಯ ಒಡಂಬಡಿಕೆಯಲ್ಲಿ ತಿಳಿಸಲ್ಪಟ್ಟ ಪ್ರವಾದನೆ ನೆರವೇರುವಂತೆಯೂ ಹಾಗೂ ಅನ್ಯರ ಅರಸರಂತೆ ಕುದುರೆಯನ್ನ ಏರಿ ಬರದೆ ಯೂದರ ಅರಸರು ಯಾವಾಗಲೂ ಕತ್ತೆ ಮೇಲೆ ಏರಿ ಬರುವವರಾಗಿದ್ದರು. ಯಾಕೆಂದರೆ ಕುದುರೆ ಯುದ್ಧದ ಸಂಕೇತವಾಗಿತ್ತು. ಆದರೆ ಕತ್ತೆ ನೀತಿ, ನ್ಯಾಯ, ರಕ್ಷಣೆ ಹಾಗೂ ಶಾಂತಿ ಗುಣಕ್ಕೆ ಹೋಲಿಕೆಯಾಗಿದ್ದು, ಈ ಲೋಕದ ರಾಜರುಗಳಂತೆ ಆಡಳಿತ ಮಾಡದೆ ಪ್ರತಿಯೊಬ್ಬರ ಹೃದಯದಲ್ಲಿಯೂ ಶಾಂತಿ, ಪ್ರೀತಿಯನ್ನ ನೀಡಿ ಆಡಳಿತ ಮಾಡಲು ಬರುವವನಾಗಿದ್ದಾನೆ ಎಂಬುದನ್ನು ಸೂಚಿಸುವಂತಾಗಿತ್ತು. ನಾವು ಬೇರೆಯವರಿಗೆ ಶಾಂತಿ, ಪ್ರೀತಿ ನೀಡುವಂತೆ ನಡೆದುಕೊಳ್ಳುವವರಾಗಿದ್ದೇವಾ? ನಂತರ ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕರ ತನಕ ನಾವು ಓದುವುದಾದರೆ, ಯೇಸು ಸ್ವಾಮಿ ಸೇವೆಯನ್ನ ಮಾಡಿ ತಾನು ಹಸಿವಿನಿಂದ ಬರುತ್ತಿರುವಾಗ ಹತ್ತಿ ಮರವನ್ನ ನೋಡಿ ಹತ್ತಿರಕ್ಕೆ ಬಂದು ಫಲ ಕೊಡದ ಕಾಲದಲ್ಲಿ ಬರೀ ಎಲೆಗಳು ಮಾತ್ರ ಇದ್ದು ಫಲವಿಲ್ಲದೆ ಇರುವುದನ್ನ ನೋಡಿ, ಇನ್ನು ಮೇಲೆ ಒಬ್ಬರು ನಿನ್ನಲ್ಲಿ ಹಣ್ಣನ್ನು ಎಂದೆಂದಿಗೂ ತಿನ್ನದ ಹಾಗಾಗಲಿ ಎಂದು ಶಪಿಸುವವನಾಗಿದ್ದಾನೆ. ಯಾಕೆ ಯೇಸು ಸ್ವಾಮಿ ಈ ರೀತಿಯ ಒಂದು ವಿಚಿತ್ರವಾದ ಕಾರ್ಯವನ್ನ ಮಾಡುವವನಾಗಿದ್ದಾನೆ ಎಂದರೆ, ಇಲ್ಲಿ ಆ ಹತ್ತಿ ಮರ ಇಸ್ರಾಯೇಲ್ ರಾಜ್ಯವನ್ನ ಸೂಚಿಸುವಂತದಾಗಿದ್ದು, ಇಸ್ರಾಯೇಲ್ ರಾಜ್ಯವು ಇನ್ನು ಎಂದಿಗೂ ಫಲ ನೀಡುವುದಿಲ್ಲ. ಯಾಕೆಂದರೆ ಅದು ಫಲ ನೀಡುವಂತೆ ಅನೇಕ ಕಾರ್ಯಗಳನ್ನ ಈಗಾಗಲೇ ಮಾಡಿದನು, ಆದರೆ ಅದು ಫಲ ನೀಡದೆ ಸುಣ್ಣ ಹಚ್ಚಿದ ಸಮಾಧಿಯಂತೆ ಹೊರನೋಟಕ್ಕೆ ಎಲೆಗಳಿಂದ ಫಲವಿದ್ದಂತೆ ತೋರಿಸುತ್ತಿದ್ದು ಅದರಲ್ಲಿ ಆತ್ಮಿಕ ಫಲಗಳು ಇಲ್ಲದೇ ಇರುವುದರಿಂದ ಶಪಿಸುವವನಾಗಿದ್ದಾನೆ. ಹೀಗೆ ಯೇಸು ಸ್ವಾಮಿ ಯೆರೂಸಲೇಮಿಗೆ ಬರುವಾಗ ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹದಿನೈದರಿಂದ ಹದಿನೆಂಟರ ತನಕ ನಾವು ಓದುವುದಾದರೆ, ಇಗೋ ಯಜ್ಞಕ್ಕೆ ಕುಯ್ಯಲ್ಪಟ್ಟಂತ ಕುರಿಮರಿ ಯೇಸು ಸ್ವಾಮಿ ಎಂಬುದನ್ನು ಅರಿತುಕೊಳ್ಳದೆ ದೇವರ ಆಲಯವನ್ನ ವ್ಯಾಪಾರ ಕೇಂದ್ರವಾಗಿ ಮಾಡಿಕೊಂಡಿದ್ದರಿಂದ ನನ್ನ ಆಲಯವು ಎಲ್ಲಾ ಜನಾಂಗಗಳಿಗೂ ಪ್ರಾರ್ಥನಾ ಆಲಯವೆನಿಸಿಕೊಳ್ಳುವುದು ಎಂದು ಬರೆದಿದೆಯಲ್ಲ, ಆದರೆ ನೀವು ಅದನ್ನ ಕಳ್ಳರ ಗವಿಯಾಗಿ ಮಾಡಿದ್ದೀರಿ ಎಂದು ನೀತಿಯ ಕೋಪದಿಂದ ತನ್ನ ಆಲಯವನ್ನ ಸುದ್ದಿ ಮಾಡಿದಂತೆ ಈ ಕೊನೆಯ ಕಾಲದಲ್ಲಿಯೂ ಸಹ ವ್ಯಾಪಾರ ಕೇಂದ್ರಗಳಾಗಿರುವ ತನ್ನ ಸಭೆಗಳನ್ನ ಸುದ್ದಿ ಮಾಡುವವನಾಗಿದ್ದಾನೆ. ಆದರೆ ಈ ವಿಷಯದಿಂದ ಮಹಾಯಾಜಕರು ಶಾಸ್ತ್ರಿಗಳು ಕ್ರಿಸ್ತನನ್ನ ಹಿಡಿದು ಕೊಲ್ಲಬೇಕೆಂಬುದಾಗಿ ತೀರ್ಮಾನಿಸಿದರು. ಆದರೆ ಜನರು ಕ್ರಿಸ್ತನಿಗೆ ಹತ್ತಿರವಾಗಿರುವುದರಿಂದ ಅವರು ಈ ಕಾರ್ಯವನ್ನ ಮಾಡದೆ ಹೆದರಿ ಹೋಗುವವರಾಗಿದ್ದಾರೆ. ನಂತರ ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೇಳರಿಂದ ಮೂವತ್ಮೂರರ ತನಕ ನಾವು ಓದುವುದಾದರೆ, ಮಹಾಯಾಜಕರು ಶಾಸ್ತ್ರಿಗಳು ಹಿರಿಯರು ಯೇಸುವಿನ ಬಳಿಗೆ ಬಂದು, ಇದನ್ನೆಲ್ಲ ನೀನು ಯಾವ ಅಧಿಕಾರದಿಂದ ಮಾಡುತ್ತಿದ್ದೀ ಎಂದು ಕೇಳಿದ್ದಕ್ಕೆ ಯೇಸು ಅವರಿಗೆ ಪ್ರತಿಯುತ್ತರವಾಗಿ, ಸ್ನಾನಿಕನಾದಂಥ ಯೋಹಾನನಿಗೆ ದೀಕ್ಷಾಸ್ನಾನ ಮಾಡುವ ಅಧಿಕಾರ ಎಲ್ಲಿಂದ ಬಂತು? ಪರಲೋಕದಿಂದಲೋ ಅಥವಾ ಮನುಷ್ಯರಿಂದಲೋ? ಉತ್ತರ ನೀಡಿ ಎಂದು ಕೇಳಿದ್ದಕ್ಕೆ, ಪರಲೋಕದಿಂದ ಅಂದರೆ ನೀವು ಯಾಕೆ ಆತನನ್ನ ನಂಬಲಿಲ್ಲ ಅನ್ನುವನು. ಮನುಷ್ಯರಿಂದ ಅಂದರೆ ಜನರು ಆತನನ್ನ ಪ್ರವಾದಿ ಎಂದು ತಿಳಿದುಕೊಂಡಿದ್ದರಿಂದ ಅವರಿಗೆ ಗೊಂದಲ ಉಂಟಾಗಿ ಜನರಿಗೆ ಭಯಪಟ್ಟು ನಾವು ಅರಿಯೆವು ಎಂದು ಹೇಳಿದರು. ಅದಕ್ಕೆ ಯೇಸು ಸ್ವಾಮಿ, ಯಾವ ಅಧಿಕಾರದಿಂದ ನಾನು ಮಾಡುತ್ತೇನೆಂದು ನಾನೂ ಹೇಳುವುದಿಲ್ಲ ಎಂಬುದಾಗಿ ಹೇಳಿದನು. ನಂತರ ಅವರಿಗೆ ಕ್ರಿಸ್ತನನ್ನ ಧಾರ್ಮಿಕ ನಾಯಕರು ಹೇಗೆ ತಿರಸ್ಕರಿಸಿಕೊಳ್ಳುವರು ಎನ್ನುವುದನ್ನ ಮಾರ್ಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಒಂದರಿಂದ ಹನ್ನೆರಡರ ತನಕ ಸಾಮ್ಯ ರೂಪದಲ್ಲಿ ಅವರಿಗೆ ತಿಳಿಸುವವನಾಗಿದ್ದಾನೆ. ಒಬ್ಬ ಯಜಮಾನನು ತನ್ನ ದ್ರಾಕ್ಷಾ ತೋಟವನ್ನ ಒಕ್ಕಲಿಗರಿಗೆ ನೀಡಿ ದೂರದೇಶಕ್ಕೆ ಹೊರಟು ಹೋಗುವವನಾಗಿದ್ದಾನೆ. ಆದರೆ ತೋಟದಲ್ಲಿ ಫಲಕಾಲ ಬರುವಾಗ ಅವರು ಮಾಡಿಕೊಂಡ ಒಪ್ಪಂದದಂತೆ ಫಲವನ್ನ ತೆಗೆದುಕೊಂಡು ಬರುವಂತೆ ಆಳನ್ನ ಕಳಿಸುವವನಾಗಿದ್ದಾನೆ. ಆದರೆ ಅವರು ಕಳಿಸಿದ ಆಳನ್ನ ಹೊಡೆದು ಅಪಮಾನ ಮಾಡಿ ಕಳಿಸಿಬಿಡುವವರಾಗಿದ್ದಾರೆ. ಆದರೆ ಕೊನೆಯಲ್ಲಿ ತನ್ನ ಒಬ್ಬನೇ ಮಗನನ್ನ ಕಳಿಸಿದಾಗ ಅವನನ್ನು ಸಹ ಕೊಂದು ಹಾಕಿ ತೋಟದ ಹೊರಗೆ ಬಿಸಾಡಿ ಬಿಡುವವರಾಗಿದ್ದಾರೆ ಎಂದು ತನ್ನ ಮರಣದ ಬಗ್ಗೆ ತಿಳಿಸಿ ಅವರಿಗೆ, ಹಾಗಾದರೆ ದ್ರಾಕ್ಷ ತೋಟದ ದಣಿಯು ಏನು ಮಾಡುವನು ಎಂಬುದಾಗಿ ಅವರಿಗೆ ಪ್ರಶ್ನೆಯನ್ನ ಕೇಳುವವನಾಗಿದ್ದಾನೆ. ಅದಕ್ಕೆ ಅವರು, ಅವನು ಬಂದು ಆ ಒಕ್ಕಲಿಗರನ್ನ ಸಂಹರಿಸಿ ತನ್ನ ತೋಟವನ್ನ ಬೇರೆ ಜನರಿಗೆ ಮಾಡುವುದಕ್ಕೆ ಕೊಡುವನು ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ಈ ಸಾಮ್ಯವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡಂತ ಧಾರ್ಮಿಕ ನಾಯಕರು ಯೇಸು ಸ್ವಾಮಿಯನ್ನ ಹಿಡಿದು ಕೊಲ್ಲುವಂತೆ ಪ್ರಯತ್ನ ಮಾಡುವವರಾಗಿದ್ದಾರೆ. ಹೀಗೆ ಮಾರ್ಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಹದಿಮೂರರಿಂದ ಇಪ್ಪತ್ತೇಳರ ತನಕ ನಾವು ಓದುವುದಾದರೆ, ಫರಿಸಾಯರು ಹೆರೋದ್ಯರು ಕ್ರಿಸ್ತನ ಬಳಿಗೆ ಬಂದು, ನೀನು ನೇರ ನುಡಿಯಿಂದ ಮಾತನಾಡುವವನಾಗಿದ್ದೀಯಾ, ಆದರೆ ಕೈಸರನಿಗೆ ತೆರಿಗೆ ನೀಡುವುದು ಸರಿಯೇ ತಪ್ಪೋ ಹೇಳು ಎಂಬುದಾಗಿ ಆತನನ್ನ ಪರೀಕ್ಷಿಸುವವರಾಗಿದ್ದಾರೆ. ಅದಕ್ಕೆ ಯೇಸು ಸ್ವಾಮಿ, ನನ್ನನ್ನು ಯಾಕೆ ಪರೀಕ್ಷೆ ಮಾಡುತ್ತೀರಿ? ಕೈಸರದನ್ನ ಕೈಸರನಿಗೆ ಕೊಡಿರಿ, ದೇವರದನ್ನ ದೇವರಿಗೆ ಕೊಡಿರಿ ಎಂಬುದಾಗಿ ಅವರ ತರ್ಕಕ್ಕೆ ಸರಿಯಾಗಿ ಉತ್ತರ ನೀಡಿದ್ದನ್ನ ನೋಡಿ ಆಶ್ಚರ್ಯಪಡುವವರಾಗಿದ್ದಾರೆ. ನಂತರ ಪುನರುತ್ಥಾನ ಮತ್ತು ದೂತರಲ್ಲಿ ನಂಬಿಕೆ ಇಲ್ಲದವರಾಗಿದ್ದ ಸದ್ದುಕಾಯರು ಯೇಸುವಿನ ಬಳಿಗೆ ಬಂದು ಹೀಗೆ ಪ್ರಶ್ನೆ ಮಾಡುವವರಾಗಿದ್ದಾರೆ. ಒಬ್ಬ ಸ್ತ್ರೀ ಒಬ್ಬನ ಜೊತೆಯಲ್ಲಿ ಮದುವೆ ಮಾಡಿಕೊಂಡು ಅವನಿಗೆ ಮಕ್ಕಳಿಲ್ಲದೆ ಸತ್ತು ಹೋದರೆ ಮೋಶೆಯ ಧರ್ಮಶಾಸ್ತ್ರದ ಪ್ರಕಾರವಾಗಿ ಅವನ ಸಹೋದರನು ಅವಳನ್ನು ಮದುವೆ ಮಾಡಿಕೊಂಡು ಅವನಿಗೂ ಸಹ ಮಕ್ಕಳಿಲ್ಲದೆ ಸತ್ತು ಹೋಗುವವನಾಗಿದ್ದಾನೆ. ಹೀಗೆ ಒಬ್ಬ ಸ್ತ್ರೀಗೆ ಒಂದೇ ಕುಟುಂಬದಲ್ಲಿ ಏಳು ಜನರು ಮದುವೆ ಮಾಡಿಕೊಂಡು ಅವರಿಗೆ ಮಕ್ಕಳಿಲ್ಲದೆ ಅವರೆಲ್ಲರೂ ಸತ್ತು ಹೋದಾಗ, ಕಡೆಯಲ್ಲಿ ಆ ಸ್ತ್ರೀ ಸಹ ಸತ್ತಾಗ ಪುನರುತ್ಥಾನ ಹೊಂದಿ ಅವರು ಪರಲೋಕಕ್ಕೆ ಬಂದಾಗ ಆ ಸ್ತ್ರೀ ಯಾರಿಗೆ ಹೆಂಡತಿಯಾಗಿರುತ್ತಾಳೆ ಎಂಬುದಾಗಿ ಕೇಳುವವರಾಗಿದ್ದಾರೆ. ಅದಕ್ಕೆ ಯೇಸು ಅವರಿಗೆ, ನೀವು ಶಾಸ್ತ್ರವನ್ನಾದರೂ ದೇವರ ಶಕ್ತಿಯನ್ನಾದರೂ ತಿಳಿಯದೆ ತಪ್ಪು ಮಾಡುವವರಾಗಿದ್ದೀರಿ ಎಂಬುದಾಗಿ, ಪರಲೋಕದಲ್ಲಿ ಮದುವೆ ಮಾಡಿಕೊಳ್ಳದೆ ದೂತರಂತೆ ಇರುತ್ತಾರೆ ಎಂಬುದಾಗಿ ತಿಳಿಸಿ, ಕ್ರಿಸ್ತನು ಜೀವಿಸುವವರಿಗೆ ದೇವರಾಗಿದ್ದಾನೆ, ನನ್ನಲ್ಲಿ ಜೀವಿಸುವವನು ಸತ್ತರೂ ಬದುಕುವನು ಎಂಬುದಾಗಿ, ಸತ್ತವರಿಗೆ ಪುನರುತ್ಥಾನವಿದೆ ಎಂಬುದಾಗಿ ಅವರಿಗೆ ತಿಳಿಸಿಕೊಡುವವನಾಗಿದ್ದಾನೆ. ಹೀಗೆ ಅವರ ತರ್ಕವನ್ನು ಕೇಳಿದ ಶಾಸ್ತ್ರಿಗಳಲ್ಲಿ ಒಬ್ಬನು ಯೇಸುವಿನ ಬಳಿಗೆ ಬಂದು, ಮಾರ್ಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೆಂಟರಿಂದ ಮೂವತ್ನಾಲ್ಕರ ತನಕ ನಾವು ಓದುವುದಾದರೆ, ಎಲ್ಲಾ ಆಜ್ಞೆಗಳಲ್ಲಿ ಮೊದಲನೇ ಆಜ್ಞೆ ಯಾವುದು ಎಂಬುದಾಗಿ ಕೇಳುವವನಾಗಿದ್ದಾನೆ. ಅದಕ್ಕೆ ಯೇಸು, ನಿನ್ನ ದೇವರನ್ನ ಪೂರ್ಣ ಹೃದಯದಿಂದಲೂ ಪ್ರಾಣದಿಂದಲೂ ಬುದ್ಧಿಯಿಂದಲೂ ಶಕ್ತಿಯಿಂದಲೂ ಪ್ರೀತಿಸಬೇಕು ಮತ್ತು ನಿನ್ನಂತೆ ನಿನ್ನ ನೆರೆಯವನನ್ನ ಪ್ರೀತಿಸಬೇಕು ಎಂಬ ಈ ಎರಡು ಆಜ್ಞೆಗಳು ಎಲ್ಲ ಸರ್ವಾಂಗ ಹೋಮಗಳಿಗಿಂತಲೂ ಎಲ್ಲ ಯಜ್ಞಗಳಿಗಿಂತಲೂ ಹೆಚ್ಚಿನವು ಅಂದನು. ಅವನು ಬುದ್ಧಿಯಿಂದ ಉತ್ತರ ಕೊಟ್ಟದ್ದನ್ನ ಯೇಸು ಕಂಡು, ನೀನು ದೇವರ ರಾಜ್ಯಕ್ಕೆ ದೂರವಾದವನಲ್ಲ ಅಂದನು. ಅಂದಿನಿಂದ ಆತನನ್ನ ಪ್ರಶ್ನೆ ಮಾಡುವುದಕ್ಕೆ ಯಾರಿಗೂ ಧೈರ್ಯವಿರಲಿಲ್ಲ ಎಂಬುದಾಗಿ ದೇವರ ವಾಕ್ಯ ತಿಳಿಸುತ್ತದೆ. ಹೌದು ಪ್ರಿಯ ಕೇಳುಗರೆ, ಇಂದು ನಾವು ಯಾವ ರೀತಿಯಲ್ಲಿ ಜೀವಿಸುವವರಾಗಿದ್ದೇವೆ? ಯಹೂದ್ಯರ ಧಾರ್ಮಿಕ ನಾಯಕರುಗಳಂತೆ ದೇವರ ವಾಕ್ಯಗಳಿಂದ ತರ್ಕವಾದ ಮಾಡುವವರಾಗಿದ್ದೇವಾ ಅಥವಾ ಕ್ರಿಸ್ತನ ಪಾದದ ಬಳಿಯಲ್ಲಿ ಕುಳಿತು ಸತ್ಯವನ್ನ ತಿಳಿದುಕೊಳ್ಳುವವರಾಗಿದ್ದೇವಾ? ಯೋಚಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ಕ್ರಿಸ್ತನಂತೆ ನಿನ್ನ ಪ್ರವಾದನೆಯ ವಾಕ್ಯಗಳನ್ನು ಅರಿತುಕೊಂಡು ನಿನ್ನ ವಾಕ್ಯಗಳನ್ನು ಅನೇಕರಿಗೆ ತಾಳ್ಮೆಯಿಂದಲೂ ಪ್ರೀತಿಯಿಂದಲೂ ತಿಳಿಸಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಬೇಡಿಕೊಳ್ಳುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.